ವಿಷಯ ಏನಪ್ಪ ಅಂತಂದರೆ, ಇವತ್ತಿನ ಈ ವಿಡಿಯೋ ಒಂದು ಆಹಾರ ಸಂರಕ್ಷಣಾ, ನಾವು ದಿನನಿತ್ಯ ಯೂಸ್ ಮಾಡ್ತಕ್ಕಂಥ, ಉಪಯೋಗಿಸ್ತಕ್ಕಂತಹ ಕೆಲವು ಆಹಾರ ಪದ್ಧತಿ ಮತ್ತು ಆ ಕಂಪನಿಗಳು ಏನು ತಯಾರು ಮಾಡ್ತಾವಲ್ಲ, ಆ ಕಂಪನಿಗಳ ಒಂದು ಲ್ಯಾಬ್ ರಿಪೋರ್ಟು ವೈರಲ್ ಆಗ್ತಾಯಿತ್ತು. ಆ ವಿಚಾರದ ಬಗ್ಗೆ ಇವತ್ತಿನ ಈ ವಿಡಿಯೋ ಆಗಿರುತ್ತೆ. ಕೊನೆ ತನಕ ನೋಡಿ, ತುಂಬ ಚೆನ್ನಾಗಿದೆ ವಿಡಿಯೋ. ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ನಡೆದಂತಹ ಇದೊಂದು ಘಟನೆ. ಆ ಒಂದು ಘಟನೆ ಹೇಳೋದಕ್ಕಿಂತ ಮೊದಲು ಇದು ಯಾವ ಥರ ವೈರಲ್ ಆಯಿತು ಅನ್ನೋದ್ರ ಬಗ್ಗೆ ನೋಡೋಣ. ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ಆಹಾರ ಸುರಕ್ಷತಾ ಇಲಾಖೆಯಿಂದ ಆ ಒಂದು ರಿಪೋರ್ಟು ಹೊರಗೆ ಬೀಳುತ್ತೆ. ಎರಡೂ ಕಂಪನಿಗಳ ರಿಪೋರ್ಟು ಹೊರಗೆ ಬೀಳುತ್ತೆ. ಆ ಒಂದು ರಿಪೋರ್ಟು ಅಫಿಷಿಯಲ್ಲಾಗಿ ಆ ಇಲಾಖೆಯಿಂದ ಒಂದು ನ್ಯೂಸ್ ಮೂಲಕ ಹೊರ ಹೋಗೋದಕ್ಕಿಂತ ಮೊದಲಾಗಿ ಅದು ಒಬ್ಬರು ಫಿಟ್ನೆಸ್ಸು ಮತ್ತು ಈ ಒಂದು ಆಹಾರಕ್ಕೆ ಸಂಬಂಧಪಟ್ಟಂಥ ಒಂದು ಏನು ರೀಲ್ಸ್ ಮಾಡ್ತಾರಲ್ಲ, ಆ ಒಂದು ಮಾಹಿತಿ ಅವ್ರಿಗೆ ಸಿಕ್ಬಿಡುತ್ತೆ. ಅವರು ಯಾರಪ್ಪ ಅಂತಂದರೆ, ಅವರ Instagram I D Bano fit India ಅಂತೇಳಿ, ಅವರ ಹೆಸರು ಊರ್ವಶಿ ಅಗರ್ವಾಲ್ ಅಂತೇಳಿ ಕರೆಯಲ್ಪಡ್ತಕ್ಕಂಥ ಒಂದು ಇನ್ಸ್ಟಾಗ್ರಾಮ್ ಖಾತೆ Bano at Bano fit underscore fit India ಅನ್ನೋ ಒಂದು ರೀಲ್ಸು, ಅವರ ಒಂದು ಇನ್ಸ್ಟಾಗ್ರಾಮ್ ರೀಲ್ಸು ತುಂಬ ವೈರಲ್ ಆಗುತ್ತೆ. ಆ ಒಂದು ಏನು ಕಂಪ್ನಿ, ಎರಡು ಕಂಪ್ನಿಗಳ ಒಂದು ಆಹಾರ ಸಂರಕ್ಷತಾ ಇಲಾಖೆಯಿಂದ ಆ ಒಂದು ಏನು ರಿಪೋರ್ಟ್ ಹೊರಗೆ ಬೀಳುತ್ತೆ, ಅದು ಅವ್ರಿಗೆ ಹೋಗೋಕ್ಕಿಂತ ಮೊದಲು ಹೇಗೋ ಇವ್ರ ಹತ್ರ ಸಿಕ್ಬಿಡುತ್ತೆ ಆ ಡೀಟೇಲ್ಸು. ಅವರು ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಏನಂತ ಅಂತಂದರೆ, "This information shared in this reels is intended to solely to raise awareness on food safety." ಅಂತಂದರೆ ಫುಡ್ ಸೇಫ್ಟಿಯ ಬಗ್ಗೆ ಅವೇರ್ನೆಸ್ ಮೂಡಿಸೋದಕ್ಕೋಸ್ಕರ ಈ ಒಂದು ರೀಲನ್ನು ಮಾಡಿರೋದು. "It is based on report published by credible newspaper and media sources." ಅಂದರೆ news paper, credible news paper ಮತ್ತು ಮೀಡಿಯಾ ಸೋರ್ಸಸ್ ಮೂಲಕ ಈ ಒಂದು ಮಾಹಿತಿ ನನಗೆ ಸಿಕ್ಕಿದೆ. "We do not intended to defame or harm the reputation of any company, brand or organisation." ಅಂದರೆ ಈ ಒಂದು ನಾನೇನು ನೀಡ್ತಕ್ಕಂಥ ಮಾಹಿತಿ ಯಾವುದೇ ಒಂದು ಕಂಪನಿಯ ರೆಪ್ಯುಟೇಷನ್ ಹಾಳು ಮಾಡೋದಕ್ಕಾಗಲಿ ಅಥವಾ ಕಂಪನಿಯ ಒಂದು ಗೆ ಧಕ್ಕೆ ತರ್ತಕ್ಕಂಥ ಮಾಹಿತಿನ ಕೊಡೋದಕ್ಕಾಗಲಿ ನಾನು ಇದು ಮಾಡಿಲ್ಲ ಅಂಥೇಳಿ ಒಂದು ಕೆಳಗೆ ಅವರ ಒಂದು ರೀಲ್ಸಲ್ಲಿ ಮೆನ್ಷನನ್ನು ಮಾಡಿದರು. ಇದು ತುಂಬ ವೈರಲ್ ಆಯಿತು. ಉತ್ತರ ಪ್ರದೇಶ ಗೋರಖ್ಪುರದಲ್ಲಿ ಈ ಒಂದು ರೀಲು ತುಂಬ ವೈರಲ್ ಆಯಿತು. ಜನೆಲ್ಲ ತುಂಬ ಮೆಚ್ಚುಗೆ ಪ- ವ್ಯಕ್ತಪಡಿಸಿದರು. ನೋಡಿ, ಮಾಹಿತಿ ಇಲಾಖೆ ಮೂಲಕ ಹೊರಬೀಳೋಕ್ಕಿಂತ ಮೊದಲು ಇಂಥ ಒಂದು ಫುಡ್ ಸೇಫ್ಟಿ, ಆಹಾರಕ್ಕೆ ಸಂಬಂಧಪಟ್ಟಂಥ ಈ ಥರ ಮಾಹಿತಿಗಳು ಈ ರೀಲ್ಸ್ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕ ಎಷ್ಟು ವೇಗವಾಗಿ ಜನಗಳಿಗೆ ತಲುಪ್ತವೆ, ಎಷ್ಟು ವೇಗವಾಗಿ ಎಲ್ಲ, ಅಂದರೆ ಈಗ ಮೀಡಿಯಾದ ಮೂಲಕ ಅದೇನಾದ್ರು ಹೊರಗೆ ಬಂತು ಅಂತಂದರೆ ಆ ನ್ಯೂಸ್ಗಳನ್ನು ನೋಡ್ತಕ್ಕಂಥವ್ರು ಕಡಿಮೆ ಸಂಖ್ಯೆಯಲ್ಲಿ ಇರ್ತಾರೆ. ಅವ್ರಿಗೆ ಗೊತ್ತಾದ್ರೂ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಇಲ್ಲ. ಆದರೆ ಈ ರೀಲ್ಸು ಇನ್ಸ್ಟಾಗ್ರಾಮ್ ಆಗಿರ್ಬೋದು ಅಥವಾ ಫೇಸ್ಬುಕ್ ಆಗಿರ್ಬೋದು ಅಥವಾ ಒಂದು ಯೂಟ್ಯೂಬ್ ಆಗಿರ್ಬೋದು, ಈ ಸೋಷಿಯಲ್ ಮೀಡಿಯಾ ಮತ್ತು ಜೊತೆಯಲ್ಲಿ ವಾಟ್ಸಪ್ಪು, ಈ ಮೂಲಕ ಎಷ್ಟು ವೇಗವಾಗಿ ಒಂದು ಮಾಹಿತಿ ಹರಡುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಚರ್ಚೆ ಆಯಿತು. ಅಲ್ಲಿರ್ತಕ್ಕಂಥ ಜನರು ಕೂಡ ಒಂದು ವಿಷಾದವನ್ನು ವ್ಯಕ್ತಪಡಿಸಿದರು. ಅವರು ಮಾಡಿರ್ತಕ್ಕಂಥ ಒಂದು ಆಹಾರಕ್ಕೆ ಸಂಬಂಧಪಟ್ಟಂತಹ, ಸಂರಕ್ಷಣೆಗೆ ಸಪ್ಕನ್ ಸಂಬಂಧಪಟ್ಟಂತಹ ಒಂದು ರೀಲ್ಸ್ ಬಗ್ಗೆ ತುಂಬ ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಆ ಒಂದು ಪೋಸ್ಟ್ ಹಾಕಿದ ಕೆಲವೇ ಗಂಟೆಯಲ್ಲಿ ಕೂಡ ತುಂಬಾ ವೈರಲ್ ಆಯಿತು. ಇದು ಯಾವ ಕಂಪ್ನಿಗೆ ಸಂಬಂಧಪಟ್ಟಿದ್ದು ಅಂತೇಳಿ ಈಗ ಸುರಕ್ಷತಾ ಇಲಾಖೆಯ ಗುಣಮಟ್ಟ ಪರೀಕ್ಷೆಯಲ್ಲಿ ಒಂದು ಎರಡು ಕಂಪನಿಗಳ ಹೆಸರಾಂತ ಕಂಪನಿ, ಒಂದು ಅಮೂಲ್ ಇಂಡಿಯಾ, ಎರಡನೇದು ಪತಂಜಲಿ. ಕೆಲವು ಈ ಒಂದು ಇಲಾಖೆ ಏಪ್ರಿಲ್ ಇಪ್ಪತ್ತೈದರಂದು ಗೋರಖ್ಪುರದ ಬಳಿ ಇರತಕ್ಕಂಥ ಜಾನು ಬೇಟುವ ಗ್ರಾಮದ ಬೇಲಿಬಾರ್ ಪ್ರದೇಶದಲ್ಲಿರ್ತಕ್ಕಂಥ ಪತಂಜಲಿಯ ಸಿ ಆ್ಯಂಡ್ ಎಫ್ ಗೋದಾಮಿಗೆ, ಅಂದರೆ ಏನು ಸಿ ಆ್ಯಂಡ್ ಎಫ್ ಒಂದು ಕಚೇರಿ ಇರುತ್ತಲ್ಲ, ಅಲ್ಲಿ ಹೋಗಿ ಒಂದು ಗೋಡನ್ನಿಗೆ ಅಧಿಕಾರಿಗಳು ಭೇಟಿ ನೀಡಿ ತನಿಖಾಧಿಕಾರಿಗಳು ಸಾವಿರದ ಇನ್ನೂರ ಅರವತ್ತು ಲೀಟರ್ ಸಂಸ್ಕರಿಸಿದ, ಅಲ್ಲಿ ಏನು ಪತಂಜಲಿ ಇದ್ರ ಬಗ್ಗೆ ಮಾತಾಡ್ತಾರೆ ಅದೀಗ, ಸಾವಿರದ ಇನ್ನೂರ ಅರವತ್ತು ಲೀಟರ್ ಸಂಸ್ಕರಿಸಿದ ಸೋಯಾಬೀನು ಮತ್ತು ತಾಳೆ ಎಣ್ಣೆಯನ್ನು ಮತ್ತು ಅದರ ಜೊತೆಯಲ್ಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲು ಮತ್ತು ಪಾಮ್ ಆಯಿಲ್, ಈ ಒಂದು ಎಲ್ಲ ಟೋಟಲಾಗಿ ಸಾವಿರದ ಇನ್ನೂರ ಅರವತ್ತು ಲೀಟರ್ಗಳನ್ನು ಅಷ್ಟು ಎಣ್ಣೆಯನ್ನು ಮತ್ತು ಅದರನ್ನು ಸಂರಕ್ಷಿಸಿ ಇಟ್ಟಿರ್ತಕ್ಕಂತಹ ಒಂದು ಟ್ಯಾಂಕರ್ಗಳನ್ನು ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ಸುಮಾರು ಆರು ತಿಂಗಳ ನಂತರ ಒಂದು ತೈಲದ ಮಾದರಿಗಳು ಕಳಪೆ ಗುಣಮಟ್ಟದಾಗಿದೆ. ಅವರೇನು ಪತಂಜಲಿಯವರು ಉತ್ಪನ್ನ ಮಾಡ್ತಕ್ಕಂತಹ ಎಣ್ಣೆ ಕಳಪೆ ಗುಣಮಟ್ಟದಾಗಿದೆ ಮತ್ತು ಆಹಾರ ಸಂರಕ್ಷತೆ ಮತ್ತು ಮಾನದಂಡಗಳ ಕಾಯ್ದೆಯಡಿ ಶುದ್ಧತೆ ಅವಶ್ಯಕತೆಗಳನ್ನು ಪೂರೈಸಲಿಲ್ಲ ಎಂದು ಒಂದು ದೃಢೀಕರಣವನ್ನು ಕೊಟ್ಬಿಡುತ್ತೆ ಅದು. ಯಾವುದು? ಗೋರಖ್ಪುರದಲ್ಲಿ ಒಂದು ಆಹಾರ ಸಂರಕ್ಷಣಾ ಇಲಾಖೆ. ಇದಾದ ನಂತರ ಅವರ ಅಧಿಕಾರಿಗಳು ಇದಕ್ಕೆಷ್ಟಕ್ಕೆ ಸುಮ್ಮನೆ ಬಿಡಲ್ಲ. ಪತಂಜಲಿಯ ಕೆಲವು ಏನು ಅರಿಶಿಣದ ಪುಡಿ, ಕೊತ್ತಂಬರಿ ಮತ್ತು ಮಿಶ್ರ ಮಸಾಲೆ ಪುಡಿಗಳನ್ನು, ಈ ಪತಂಜಲಿಯ ಕೆಲವು ಪ್ರಾಡಕ್ಟ್ಸ್ಗಳನ್ನು ಇದೇ ಮತ್ತು ಆಹಾರ ಸಂರಕ್ಷಣಾ ಇಲಾಖೆಯಲ್ಲಿ ಒಂದು ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಅದರ ರಿಪೋರ್ಟ್ಗಳು ಇನ್ನೂ ಬಂದಿಲ್ಲ. ಅದು ಎಷ್ಟು ಸೇಫ್ಟಿ, ಆ ಒಂದು ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡೋದ್ರಿಂದ ಎಷ್ಟು ಅನುಕೂಲ ಆಗುತ್ತೆ, ಎಷ್ಟು ಅನಾನುಕೂಲ ಆಗುತ್ತೆ ಅಂತೇಳಿ ಅದು ರಿಪೋರ್ಟ್ ಇನ್ನೂ ಬಂದಿಲ್ಲ. ಇದಾದ ನಂತರ ಸೆಪ್ಟೆಂಬರ್ ತಿಂಗಳಲ್ಲಿ ಗೋರಖ್ಪುರದ ಇನ್ನೊಂದು ಪ್ರದೇಶದಲ್ಲಿರ್ತಕ್ಕಂಥ ಡೈರಿ ಉತ್ಪನ್ನಗಳನ್ನು ಸಾಗಿಸ್ತಕ್ಕಂಥ ಒಂದು ವಾಹನದ ಮೇಲೆ ಅಮೂಲ್ ಕಂಪನಿಗೆ ಸೇರಿದಂಥ ಒಂದು ವಾಸನ ಒಂದು ವಾಹನವನ್ನು ತಪಾಸಣೆಗೆ ಒಳಪಡಿಸಲಾಗುತ್ತೆ. ಆ ಒಂದು ಟ್ರಕ್ನಿಂದ ಅಮೂಲ್ ಮೊಸರಿನ ಮಾದರಿಗಳನ್ನು ತೆಗೆದುಕೊಂಡು ಒಂದು ಟೆಸ್ಟ್ಗೆ ಕಳಿಸಲಾಗುತ್ತೆ. ಇತ್ತೀಚೆಗೆ ಬಿಡುಗಡೆ ಅದು ಅದು ಸೆಪ್ಟೆಂಬರಲ್ಲಿ ತಗೊಂಡು ಪರೀಕ್ಷೆಗೆ ಒಳಪಡಿಸಿದ ನಂತರ ಆ ಮೊಸರು ಶುದ್ಧತೆಯ ಮಾನದಂಡಗಳನ್ನು ಕಂಪ್ಲೀಟ್ ಮಾಡೋದರಲ್ಲಿ ವಿಫಲ ಆಗಿದೆ. ಅಧಿಕೃತವಾಗಿ ಎರಡು ಬ್ರ್ಯಾಂಡ್ಗಳನ್ನು ಪರಿಶೀಲನೆಗೆ ಒಳಪಡಿಸಿ ಈ ಒಂದು ಟೆಸ್ಟನ್ನು ಗುರುತಿಸಲಾಗಿತ್ತು. ಅಮೂಲ್ ತುಂಬ ಜನ ನಂಬಿಕೆ ಇಟ್ಟು ಅಮೂಲ್ ಪ್ರಾಡಕ್ಟ್ಸ್ಗಳು ತುಂಬ ಚೆನ್ನಾಗಿರುತ್ತೆ, ಅಮೂಲು ತುಂಬ ಕಡೆ ಓಡುತ್ತೆ ಅಂಥೇಳಿ ಎಷ್ಟೋ ಜನ ಡಿಪೆಂಡ್ಸ್ ಆಗಿರ್ತಾರೆ. ನಮಗೆ ಇದೊಂದು ವಸ್ತು, ನಾವು ಏನು ಯೂಸ್ ಮಾಡ್ತಕ್ಕಂಥ ವಸ್ತುವಿಂದಾಗಲಿ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳುಗಳು ಚೆನ್ನಾಗಿರ್ತಾರೆ, ನಮ್ಮ ತಂದೆ ತಾಯಿಯವರು ಚೆನ್ನಾಗಿ, ನಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೆ ಅಂತೇಳಿ ನಂಬಿಕೆಯನ್ನು ಇಟ್ಟಿರ್ತಾರೆ. ಈ ಒಂದು ಎರಡು ಮಾಹಿತಿಯಿಂದಾಗಿ ಒಂದು ಪತಂಜಲಿ ಮತ್ತು ಅಮೂಲ್ ಕಂಪನಿಯ ಪ್ರಾಡಕ್ಟ್ಸ್ಗಳ ಮೇಲೆ ಎಲ್ಲರಿಗೂ ಒಂದು ಕಳವಳ ವ್ಯಕ್ತವನ್ನು ಪಡಿಸಿದ್ದಾರೆ. ಇದಾದ ನಂತರ ಅವರೇನು ಬಾನು ಫಿಟ್ ಇಂಡಿಯಾ ಅವರ ಒಂದು ಖಾತೆಯಲ್ಲಿ ಕೆಲವರು ಕಮೆಂಟ್ಸ್ಗಳನ್ನು ನಾನು ಅದೇ ಥರ ವಿಶ್ಲೇಷಣೆ ಮಾಡಿದೆ, ಕಮೆಂಟ್ಗಳನ್ನು ಓದಿದೆ. ಕೆಲವರು ಕಮೆಂಟ್ ಹಾಕಿದ್ದಾರೆ, ನಾನು ಅಮೂಲ್ ಪ್ರಾಡಕ್ಟ್ಸ್ಗಳ ಮೇಲೆ ತುಂಬ ಡಿಪೆಂಡ್ ಆಗಿದ್ದೆ, ಒಂದು ರೆಸ್ಪೆಕ್ಟ್ ಇತ್ತು, ಆ ರೆಸ್ಪೆಕ್ಟು ಈಗ ಹಾಳಾಗ್ಬಿಟ್ಟಿದೆ ಅಂತೇಳಿ ಕೆಲವರು ಹಾಕ್ತಾರೆ. Amul is a such a big brand, is your report is verified, can you share the lab report ಅಂತೇಳಿ ಒಬ್ಬರು ಕಮೆಂಟ್ ಹಾಕಿದ್ದಾರೆ. ಇದು ನೀವು ಹೇಳಿರ್ತಕ್ಕಂಥ ಮಾಹಿತಿ ನಿಜವಾ ಅಥವಾ ಸುಳ್ಳ? ಆ ಒಂದು ರಿಪೋರ್ಟ್ ಲ್ಯಾಬ್ ರಿಪೋರ್ಟ್ ಇದ್ದರೆ ಶೇರ್ ಮಾಡ್ತೀರಾ ಅಂತ ಕೆಲವರು ಕಮೆಂಟ್ ಮಾಡಿದ್ದಾರೆ. ಅವ್ರ ಹತ್ರ ತಿಳ್ಕೊಂಡಿದ್ದಾರೆ ಮಾಹಿತಿಯ ಯಾವುದೋ ಒಂದು ಬೇಸ್ಡ್ ಅಂತ ತಗೊಂಡು ಆ ಮಾಹಿತಿಯನ್ನು ಹೇಳಿದ್ದಾರೆ. ಅವರು ಅವ್ರ ಅಕೌಂಟಲ್ಲೂ ಹೇಳಿದ್ದಾರೆ, ನಾನು ಯಾವುದೇ ಒಂದು ಕಂಪನಿಯ ರೆಪ್ಯುಟೇಷನ್ ಹಾಳು ಮಾಡೋದಕ್ಕೋಸ್ಕರ ಆಗಲಿ ಈ ವಿಡಿಯೋನ ಮಾಡ್ತಾಯಿಲ್ಲ, ಈ ಆರೋಗ್ಯದ ಯೋಗಕ್ಷೇಮ ವಿಚಾರದ ಮನದಲ್ಲಿಟ್ಕೊಂಡು ಆರೋಗ್ಯ ಚೆನ್ನಾಗಿರಬೇಕು ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ, ರೀಲ್ ಮಾಡ್ತಿದ್ದೀನಿ ಅಂತೇಳಿ ಅವರು ಪರ್ಟಿಕ್ಯುಲರಾಗಿ ತಿಳಿಸಿದ್ದಾರೆ. ಅವರು ಯಾವುದೇ ಲ್ಯಾಬ್ ರಿಪೋರ್ಟು ಯಾರಿಗೂ ಸಲ್ಲಿಸಬೇಕಾದ ಅವಶ್ಯಕತೆ ಇಲ್ಲ. ಇನ್ನೊಬ್ಬರು ಕಮೆಂಟ್ ಹಾಕಿದ್ದಾರೆ, oh my god I love Amul products but now ಅಂತೇಳಿ ಒಬ್ಬರು ಹಾಕಿದ್ದಾರೆ. ತುಂಬ ಪಾಸಿಟಿವ್ ಕಮೆಂಟ್ ಬಂದಿದೆ ಮತ್ತು ನೆಗೆಟಿವ್ ಕಮೆಂಟ್ಸ್ಗಳು ಬಂದಿದೆ. ಅವರ ಒಂದು ಖಾತೆಯಲ್ಲಿ ಈ ಒಂದು ವಿಡಿಯೋ ಇದೆಯೋ ಇಲ್ಲೋ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ. ಒಟ್ಟು ಆ್ಯಸ್ ಪರ್ ನಾನು ನೋಡಿದ ಪ್ರಕಾರ ಈಗ ಈ ಒಂದು ವಿಡಿಯೋ ಇದೆ ಇನ್ನೂ. ಅವರು I D mention ಮಾಡ್ತೀನಿ ನೋಡಿ, ಬಾನೋ ಅಂಡರ್ ಸ್ಕೋರ್ ಫಿಟ್ ಇಂಡಿಯಾ ಅಂತೇಳಿ ಈ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಆ ಒಂದು ವಿಡಿಯೋ ಇದೆ, ಚೆಕ್ ಮಾಡಿ ನೀವು ನೋಡೋಣ. ಹಾಗಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಕೆಲವು ಆಹಾರಕ್ಕೆ ಸಂಬಂಧಪಟ್ಟಂಥ ಇದೊಂದು ಪತಂಜಲಿ ಅಲ್ಲ, ನಾಟೆ ಅಮೂಲು, ನಾಟೆ ಪತಂಜಲಿ, ತುಂಬ ಕಂಪ್ನೀಸ್ಗಳು ಒಂದು ದುಡ್ಡಿನ ಆಸೆಗೋಸ್ಕರ ಮನುಷ್ಯ ಜನಗಳ ಒಂದು ಆರೋಗ್ಯ ಕ್ಷೇಮವನ್ನು ಗಮನದಲ್ಲಿ ಇಟ್ಕೊಳ್ಳದೆ ತುಂಬ ಅವ್ಯವಹಾರಗಳನ್ನು ಮಾಡ್ತಿದ್ದಾರೆ. ಮೊನ್ನೆ ಯಾವುದೋ ಒಂದು ಬಯಲಾಯಿತು, ಚಿಕ್ಕ ಮಕ್ಕಳಿಗೆ ಒಂದು ಏನು ಸಿರಪ್ಪು ಜ್ವರಕ್ಕೇನೋ ಅಥವಾ ಕೆಮ್ಮಿಗೆ ಯೂಸ್ ಮಾಡ್ತಕ್ಕಂಥ ಸಿರಪ್ನಲ್ಲಿ ಏನೋ ಡೂಪ್ಲಿಕೇಟ್ ಮಾಡಿ ಮಾರ್ತಿದ್ದಾರೆ ಅಂಥೇಳಿ. ಇದೇ ಥರ ಹಲವಾರು ಕಂಪ್ನಿಗಳು ಮಾಡ್ತಿದ್ದಾವೆ. ಮಾಡಲಿ, ಬಿಸ್ನೆಸ್ಸಲ್ಲಿ ಪ್ರಾಫಿಟ್ ಮಾಡೋದು ಇಂಪಾರ್ಟೆಂಟೇ, ಬಿಸ್ನೆಸ್ ಮಾಡ್ತಿರೋದೇ ಲಾಭಕ್ಕೋಸ್ಕರ. ಆದರೆ ಜನಗಳಿಗೆ ಒಂದು ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಕ್ಕಂತಹ ಕೆಮಿಕಲ್ಸ್ಗಳನ್ನ ಯೂಸ್ ಮಾಡಿ ಜನಗಳನ್ನು ಯಾಮಾರಿಸ್ತಕ್ಕಂಥ ಕೆಲಸಗಳನ್ನು ಮಾಡಬಾರ್ದು ಅನ್ನೋದು ನನ್ನ ಒಂದು ಏನು ಹೇಳ್ಬೋದು, ನನ್ನ ಕಡೆಯಿಂದ ಒಂದು ಚಿಕ್ಕ ಸಲಹೆ ಅಷ್ಟೇ. ನಾವೇನು ವಿಡಿಯೋ ಮಾಡಿದ ತಕ್ಷಣ ನಾವು ಆ ಕಂಪ್ನಿಗಳನ್ನು ಚೇಂಜ್ ಮಾಡಿಬಿಡ್ತೀವಿ, ನಮ್ಮ ವಿಡಿಯೋ ನೋಡಿದ ತಕ್ಷಣ ಜನ ಎಚ್ಚೆತ್ಕೊಂಡು ಅವನ್ನ ಯೂಸ್ ಮಾಡಲ್ಲ ಪ್ರಾಡಕ್ಟ್ಸ್ಗಳನ್ನು ಅಂತ ನಾವು ಅಂದ್ಕೊಂಡಿದ್ರೆ ಅದು ಶುದ್ಧ ಸುಳ್ಳು. ಏನೋ ಒಂದು ಅರಿವು ಮೂಡಿಸ್ತಕ್ಕಂಥ ಒಂದು ಕೆಲಸ ಅಷ್ಟೇ. ಅದು ಬಿಟ್ಟರೆ ನಾವು ಹೇಳಿದ ತಕ್ಷಣ ಆ ಪಾ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಲ್ಲ, ನಾವು ಹೇಳಿದ ತಕ್ಷಣ ಎಚ್ಚೆತ್ಕೊಂಡು ಬೇರೆ ಕಂಪ್ನಿ ಪ್ರಾಡಕ್ಟ್ಸ್ಗಳಿಗೆ ಹೋಗ್ತಾರೆ, ಬೇರೆದ್ರಲ್ಲೂ ಸಮಸ್ಯೆ ಇದ್ದರೂ ಇರ್ಬೋದು. ಆದರೆ ಇದೊಂದು ಮಾಹಿತಿ ಅಷ್ಟೇ, ಈ ಥರ ಆಗ್ತಾಯಿದೆ ಅಂಥೇಳಿ. ಮುಂದಿನ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ.